ಮಲೆನಾಡಿನ ಹಸಿರು ಪರ್ವತಗಳ ನಡುವೆ ಮಡುವಿನಂತಿರುವ ಒಂದು ಸಣ್ಣ ಊರು. ಅಲ್ಲಿ ಕುಸುಮ ಎಂಬ ಒಬ್ಬಳು ಯುವತಿ ಒಂಟಿಯಾಗಿ ಜೀವನ ಸಾಗಿಸುತ್ತಿದ್ದಳು. ಮನೆಯವರು ಎಲ್ಲರೂ ಜರುಗಿ ಹೋಗಿದ್ದು, ಅವಳ ಬದುಕಿಗೆ ನೆಲೆ ಉಳಿದಿದ್ದು ಕೇವಲ ಅರಣ್ಯ ಮತ್ತು ಅದರೊಳಗಿನ ಜೀವಜಂತುಗಳು. ಒಮ್ಮೆ ಕುಸುಮ ಅರಣ್ಯಕ್ಕೆ ಹಣ್ಣು ಹಂಪಲು ಹಿಂಡಲು ಹೋದಾಗ ಹಸಿರು ಮರಗಳ ಮಧ್ಯೆ ಗಾಯಗೊಂಡಿದ್ದ ಒಂದು ಕರಡಿಯನ್ನು ನೋಡಿದಳು. ಅದು ನೋವಿನಿಂದ ಗುಟ್ಟು ಗುಟ್ಟುತ್ತಾ ಮಣ್ಣಿನಲ್ಲಿ ಅಲುಗಾಡುತ್ತಿತ್ತು. ಆಗ ಕುಸುಮಳಿಗೆ ಕರುಣೆ ಮೂಡಿತು. ಅವಳು ಕರಡಿಗೆ ಹತ್ತಿರ ಹೋಗಿ ಅದನ್ನು ಪ್ರೀತಿಯಿಂದ ನೋಡಿದಳು. ಅದಕ್ಕೆ ನೀರು ಕೊಟ್ಟಳು. ಅದು ಸಾಯದಂತೆ ತಾನು ಶ್ರದ್ಧೆಯಿಂದ ನೋಡಿಕೊಂಡಳು. ದಿನ ಕಳೆದಂತೆ ಕರಡಿ ಕುಸುಮನನ್ನು ಒಬ್ಬಳಾಗಿ ಬಿಡದೆ ಹಿಂಬಾಲಿಸತೊಡಗಿತು. ಹೀಗೆ ದಿನಗಳು ಸಾಗುತ್ತಾ ಹೋಗಿ ಆ ಕರಡಿ ಅವಳ ವಿಶ್ವಾಸಿ ಸಂಗಾತಿಯಾಯಿತು. ಊರಿನ ಜನರು ಇದನ್ನು ಕಂಡು ಕುಸುಮನ ಮೇಲೆ ವಿಭಿನ್ನ ಮಾತಾಡತೊಡಗಿದರು. ಒಬ್ಬ ಕರಡಿಯೊಂದಿಗೆ ಸ್ನೇಹ ಬೆಳೆಸುವುದು ಸಹಜವಲ್ಲ, ಇವನೊಬ್ಬ ದೇವದೂತನ ಎಂದು. ಆದರೆ ಕುಸುಮ ಯಾರ ಮಾತಿಗೂ ಕಿವಿಗೊಡಲಿಲ್ಲ. ಕಾಲ ಕಳೆದಂತೆ ಕುಸುಮನ ದೇಹದಲ್ಲಿ ಬದಲಾವಣೆಗಳು ತೋರುತ್ತಾ ಹೋಯಿತು. ಅವಳು ಗರ್ಭಿಣಿಯಾಗಿದ್ದಳು. ಆದರೆ ಯಾರ ಮಗುವಿದು? ಯಾರಿಗೂ ಉತ್ತರ ಗೊತ್ತಿರಲಿಲ್ಲ. ಜನರು ಕುಸಿದು ಹೋದರು. ಊರಿನ ಪುರೋಹಿತರು ಇದನ್ನು ಶಾಪ ಎಂದು ಘೋಷಿಸಿದರು. ಆದರೆ ಕುಸುಮ ಮಾತ್ರ ತನ್ನೊಳಗಿನ ಜೀವರಹಸ್ಯವನ್ನು ಅರಿತುಕೊಂಡಿದ್ದಳು. ಅದು ಅವಳ ಪ್ರೀತಿಯ ಫಲಿತಾಂಶ. ನವೇ ತಿಂಗಳು ಕಳೆದ ನಂತರ ಕುಸುಮನಿಗೆ ಒಬ್ಬ ಪುಟ್ಟ ಮಗು ಜನ್ಮ ತಗೊಂಡಿತ್ತು. ಆ ಮಗುವಿನ ಮೈ ತುಂಬ ಗಟ್ಟಿಯಾದ ಬಿಳಿ ಕಪ್ಪು ನರಗಳಿದ್ದವು. ಊರಿನ ಜನರು ಅದನ್ನು ಆಕಳಿಸಿದರು. ಆದರೆ ಮಗು ಮನುಷ್ಯರಂತೆ ನಡೀತಿತ್ತು. ಕರಡಿಯ ಪ್ರೇಮ, ಮಾನವೀಯ ತಾಯಿ ಮಮತೆ ಇವೆರಡರ ನಡುವೆ ಹುಟ್ಟಿದ ಆ ಮಗುವನ್ನು ಕುಸುಮ ತನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿದಳು. ಇದು ಪ್ರೇಮವೋ, ಭಕ್ತಿಯೋ, ಪ್ರಕೃತಿಯ ಮೈತ್ರಿಯೋ? ಯಾರಿಗೂ ಉತ್ತರ ತಿಳಿಯಲಿಲ್ಲ. ಆದರೆ ಆ ಹೆಣ್ಣು ಒಬ್ಬ ನಿಸರ್ಗದ ಕಾವಲುದಾರಿಯಾಗಿದ್ದು, ಆ ಮಗು ಪ್ರಕೃತಿಯ ಅಮೂಲ್ಯ ಕೊಡುಗೆಯಾಗಿದೆ ಎಂಬುದು ಮಾತ್ರ ಖಚಿತ. ಸ್ನೇಹಿತರೆ, ನನ್ನ HOW TO HAKKI YouTube ಚಾನೆಲನ್ನು subscribe ಮಾಡಿಕೊಂಡಿಲ್ಲ ಅಂದರೆ ಬೇಗನೆ ಮಾಡಿಕೊಳ್ಳಿ.